ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೆಹಳ್ಳಿಗೆ ಹಾಸನ ಮಾನ್ಯ ಹಾಸನ ಜಿಲ್ಲಾಧಿಕಾರಿಗಳಾದ ಶ್ರೀ ಸತ್ಯಭಾಮ ಅವರು ಹಿಂದುಳಿದ ವರ್ಗದ ಬಾಲಕ ಬಾಲಕಿಯರ ವಸತಿ ನಿಲಯಗಳಿಗೆ ದಿಢೀರನೆ ಭೇಟಿ ನೀಡಿ ಅಲ್ಲಿನ ಅವ್ಯವಸ್ಥೆ ಬಗ್ಗೆ ಪರಿಶೀಲನೆ ಮಾಡಿದರು. ಅಲ್ಲಿನ ಸಿಬ್ಬಂದಿ ವರ್ಗದವರಿಗೆ ವಸತಿ ನಿಲಯಗಳನ್ನು ಸ್ವಚ್ಛತೆಯಿಂದ ಇಟ್ಟುಕೊಳ್ಳಬೇಕು ಎಂದು ತಿಳಿಸಿದರು ಹಾಗೂ ಅಲ್ಲಿನ ವಿದ್ಯಾರ್ಥಿಗಳ ಕಲಿಕೆಯ ಬಗ್ಗೆ ಮಕ್ಕಳಲ್ಲಿ ವಿಚಾರಿಸಿದರು. ಬಾಲಕಿಯರ ವಸತಿ ನಿಲಯದ ಮೇಲ್ವಿಚಾರಕರಿಗೆ ಹಾಸ್ಟೆಲ್ ನಿರ್ವಹಣೆಯನ್ನು ಸರಿಯಾಗಿ ನಿರ್ವಹಿಸದಿರುವುದಕ್ಕೆ ಅವರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕೆಂದು ಅಲ್ಲೇ ಇದ್ದ ಜಿಲ್ಲಾ ಹಿಂದುಳಿದ ಅಧಿಕಾರಿಯವರಿಗೆ ಸೂಚಿಸಿದರು.
ಮೇಡಮ್, ನೀವು ಒಂದ್ಸಲ ಅದು ಮುರಾರ್ಜಿ ಗೋಳಿಹಳ್ಳಿ ಮುರಾರ್ಜಿ ವಿಸಿಟ್ ಮಾಡ್ಬೇಕು ಮೇಡಮ್ ನೀವು.
ಹಾಗೂ ಸಾರ್ವಜನಿಕರು ನುಗ್ಗೇಹಳ್ಳಿ ಮುರಾರ್ಜಿ ವಸತಿ ಶಾಲೆ ಕಟ್ಟಡ ಉದ್ಘಾಟನೆ ಆಗದಿರುವುದಕ್ಕೆ ಪತ್ರಿಕೆಯಲ್ಲಿ ವರದಿಯಾದ ಕಾರಣ ಜಿಲ್ಲಾಧಿಕಾರಿಯವರ ಬಳಿ ಬಂದು ಶಾಲೆಯ ಬಗ್ಗೆ ತಿಳಿಸಿದರು.
ನಿಮಗೆ ಇವಾಗ ಗೊತ್ತಾಗುತ್ತೆ ಅಲ್ಲಿ ಪರಿಸ್ಥಿತಿ ಏನು ಅಂತ. ಕರ್ಕೊಂಡೋಗಿ ಸರ್.
ಈಗಾದ್ರೂ ಹೇಳಿಲ್ವೇನ್ರಿ ಅವ್ರನ್ನ ಅಲ್ಲಿ ಹೋಗಿದ್ದಾರೆ
ಹಾಗೂ ನುಗ್ಗೇಹಳ್ಳಿ ಕಸ್ತೂರಿ ಕನ್ನಡ ಬಳಗದ ಅಧ್ಯಕ್ಷರಾದ ನಟೇಶ್ ಅವರು ನುಗ್ಗೇಹಳ್ಳಿ ಮುರಾರ್ಜಿ ಶಾಲೆ 2018-19ರಲ್ಲಿ ಕಾಮಗಾರಿ ಪ್ರಾರಂಭವಾಗಿ ಉದ್ಘಾಟನೆ ಆಗದೇ ಇರುವುದು ನಮಗೆ ತುಂಬಾ ದುಃಖವಾಗಿದೆ.
ಕ್ಲೀನಾಗಿ ಇಟ್ಕೊಳ್ಳಿ. ಅಡುಗೆ ಮನೆಗೆ ಹೋಗೋಣ.
ಅಲ್ಲಿನ ಕಾಮಗಾರಿ ಕಳಪೆಯಾಗಿದ್ದು ಅಲ್ಲಿ ಯಾವುದೇ ಮಕ್ಕಳಿಗೆ ಉತ್ತಮ ವಾತಾವರಣ ಸೃಷ್ಟಿಯಾಗದ ರೀತಿ ಇರುವುದಕ್ಕೆ ಬೇಸರ ವ್ಯಕ್ತಪಡಿಸಿದರು. ಹಾಗೂ ಅಲ್ಲಿ ಕಾಂಪೌಂಡ್ ಇಲ್ಲ, ಬಂಡೆ ಕಲ್ಲುಗಳಿಂದ ಕೂಡಿರುವುದು, ಮಕ್ಕಳಿಗೆ ಒಳ್ಳೆಯ ವಾತಾವರಣ ಇಲ್ಲದಿರುವುದು ಹಾಗೂ ಅಲ್ಲಿನ ಗುತ್ತಿಗೆದಾರರು ಸರಿಯಾಗಿ ಕಾಮಗಾರಿ ಮಾಡದಿರುವುದರ ಬಗ್ಗೆ ತಿಳಿಸಿದರು. ಅಲ್ಲೇ ಇದ್ದ ಹಿಂದುಳಿದ ವರ್ಗದ ಅಧಿಕಾರಿಗಳ ಬಗ್ಗೆ ವಿಚಾರಿಸಿದಾಗ ನನ್ನ ಗಮನಕ್ಕೆ ಏಕೆ ತಂದಿಲ್ಲ ಎಂದು ಅವರಿಗೆ ತಿಳಿಸಿದರು. ಈ ಶಾಲೆ ಕಾಮಗಾರಿ ವಿಳಂಬವಾಗಲು ಕಾರಣ ಯಾರು, ಆ ಗುತ್ತಿಗೆದಾರನ ಮೇಲೆ ಎಫ್ಐಆರ್ ದಾಖಲು ಮಾಡಿ ವರದಿ ನೀಡಬೇಕೆಂದು ತಿಳಿಸಿದರು.
ಆಯ್ತು, ಈಗ ನೋಡಿ ಕಟ್ಟಿರ್ತಾರೆ ಗೊತ್ತಿತ್ತಲ್ಲ, ಸುಮ್ಮನೆ ಯಾರೋ ಅದು ಗೊತ್ತಾಗ ನಾನು ನಿಮ್ಮ ಇವ್ರದೆಲ್ಲ ನನ್ನ ಹತ್ರ ಲಿಸ್ಟ್ ಇದೆ, ಯಾರ್ಯಾರ್ದು ತಲಡ್ಲ ನಾನು ಬೇಡ ಅಲ್ವಾ?
ಬೇಡ.
ಈಗ ಏನಾಗಬೇಕು ಅಂತ ನನ್ನ ಹತ್ರ ಹೇಳಿ, ನಾನು ವೆರಿಫೈ ಮಾಡಿಸ್ತೀನಿ.
ಇಲ್ಲಿ ಬಿಲ್ಡಿಂಗ್ ಕಟ್ಟ
ಅದು ತಕ್ಷಣ.
ಮಾಡ್ಕೊಂಡಿದ್ದಾರೆ.
ಮುರಾರ್ಜಿ ಸ್ಕೂಲಲ್ಲಿ
ಹುಡುಗರಿಗೆ ತೊಂದರೆ ಆಗ್ತಾ ಇದೆ, ಇಲ್ಲಿ ಓಪನ್ ಮಾಡಿ ಅಂತ ಅವರು.
ಮೇಡಮ್, ಗುಡೆಮನೆಯಲ್ಲಿ ನಡೀತದೆ ಮೇಡಮ್, ಎರಡು ಶಾಲೆನೂ ಅಲ್ಲೇ ನಡೀತದೆ.
ಹಾಸಿಗೆಗಳಿಲ್ಲ, ಇಕ್ಕಟ್ಟು. ಈ ಶಾಲೆ ಓಪನ್ ಆದ್ರೆ ಅನುಕೂಲ ಆಗುತ್ತಲ್ಲ ಅಂತ
ಗುಡೆಮನೆಯಲ್ಲಿ ಒಂದು ನಿಮಿಷ ಎಷ್ಟ ಮಾಡ್ತೀವಿ ರೀ, ಒಂದು ನಿಮಿಷ ತಾವು ಮೇಡಮ್, ನಾನು ಮಾತಾಡ್ತೀನಿ.
ಅವ್ರು ಮಾತಾಡ್ಲಿ ತಡ್ರಿ ನಟೇಶ್
ಹೇಳ್ರಿ.
ಹೇಳಿ.
ಅವ್ರೆ, ಅವ್ರು ಮಾತಾಡ್ಲಿ, ಹೇಳಿ ತಡ್ರಿ
ಅಲ್ಲಿ ನುಗ್ಗೇಲಿದು ಮತ್ತು ಗುಡೆಮನೆ ಎರಡು.
ಹಾಗೂ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯಾಧಿಕಾರಿಗಳು ಸರಿಯಾಗಿ ಕರ್ತವ್ಯ ನಿರ್ವಹಿಸದೇ ಇರುವುದರ ಬಗ್ಗೆ ಸಾರ್ವಜನಿಕರು ಜಿಲ್ಲಾಧಿಕಾರಿಯವರ ಬಳಿ ತಿಳಿಸಿದರು. ಹಾಗೂ ಅಲ್ಲಿನ ವೈದ್ಯಾಧಿಕಾರಿಗಳು ಸರಿಯಾದ ಸಮಯಕ್ಕೆ ಕರ್ತವ್ಯಕ್ಕೆ ಹಾಜರಾಗದಿರುವುದರ ಬಗ್ಗೆಯೂ ತಿಳಿಸಿದರು. ಹಾಗೂ ರಾತ್ರಿ ಪಾಳೆಯದಲ್ಲಿ ಯಾವುದೇ ವೈದ್ಯಾಧಿಕಾರಿಗಳು ಇಲ್ಲದಿರುವುದು ಹಾಗೂ ಸರಿಯಾದ ಚಿಕಿತ್ಸೆಗಳು ದೊರೆಯದಿರುವುದರ ಬಗ್ಗೆ ಸಾರ್ವಜನಿಕರು ತಮ್ಮ ಅಳಲನ್ನು ತೋಡಿಕೊಂಡರು. ಮಾನ್ಯ ಜಿಲ್ಲಾಧಿಕಾರಿಯವರು ಸಾರ್ವಜನಿಕರ ದೂರನ್ನು ಆಲಿಸಿ ಹಾಸನ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಫೋನ್ ಕರೆ ಮೂಲಕ ಆಸ್ಪತ್ರೆಯ ಅವ್ಯವಸ್ಥೆ ಸರಿಪಡಿಸಬೇಕೆಂದು ಹಾಗೂ ಸಮುದಾಯ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿ ಅವ್ಯವಸ್ಥೆ ಬಗ್ಗೆ ಸರಿಪಡಿಸಿ ನನಗೆ ವರದಿ ಸಲ್ಲಿಸಬೇಕೆಂದು ತಿಳಿಸಿದರು. ಡಿಸಿ ಅವರ ಈ ಒಂದು ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಜಿಲ್ಲೆಯಲ್ಲಿ ಬೇಕಾದಷ್ಟು ಇದೆ, ಸಕಲೇಶ್ಪುರದಲ್ಲೇ ಅಷ್ಟಿದೆ, ಬೇಲೂರಲ್ಲಿ ಅಷ್ಟಿದೆ. ಕೇಳಿ ಒಂದು ನಿಮಿಷ, ನಾನು ರಿಪೋರ್ಟ್ ಕೊಡಿ ಅಂತಂದ್ಬಿಟ್ಟು ಹೇಳಿದಾಗ ನೀವು ಕೊಡಬೇಕಲ್ವ ರಿಪೋರ್ಟು? ಕೊಡಿ, FIR ಹಾಕಿ ನನಗೆ ಕೊಡಿ. ಇವರು
ಚನ್ನರಾಯಪಟ್ಟಣ ತಾಲೂಕು ವರದಿಗಾರರು ಶಂಕರಗೌಡ ಹುಲಿಕೆರೆ, ಸೌಹಾರ್ದ ಕನ್ನಡ ನ್ಯೂಸ್ ಡಿಜಿಟಲ್ ಮೀಡಿಯಾ, ಇದು ನಿಮ್ಮ ಧ್ವನಿ. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9916730456.